ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬ್ಯಾಡನ್ನಾರಿಗೆ ಕೋಲೆನ್ನ ಕೋಲೆ, ಮುನಿಯ ಬ್ಯಾಡನ್ನಾರಿಗೆ ಕೋಲೆನ್ನ ಕೋಲೆ. ಮುನಿಯ ಬೇಡನ್ನಾರಿಗೆ ಅಸಹ್ಯ ಪಡೆಯಲು ಬೇಡ, ತನ್ನ ಬಣ್ಣಿಸಬೇಡ ಕೋಲೆನ್ನ ಕೋಲೆ, ತನ್ನ ಬಣ್ಣಿಸಬೇಡ ಕೋಲೆನ್ನ ಕೋಲೆ. ತನ್ನ ಬಣ್ಣಿಸಬೇಡ, ಇದಿರು ಅಳಿಯಲು ಬೇಡ, ಇದೆ ಅಂತರಂಗದ ಸುದ್ದಿ ಕೋಲೆನ್ನ ಕೋಲೆ, ಇದೆ ಅಂತರಂಗದ ಸುದ್ದಿ ಕೋಲೆನ್ನ ರಂಗದ ಸುದ್ದಿ, ಇದೆ ಬಹಿರಂಗದ ಸುದ್ದಿ, ಇದೆ ನಮ್ಮ ಕೂಡಲ ಸಂಗಮ ದೇವ ಕೋಲೆನ್ನ ಕೋಲೆ, ಇದೆ ನಮ್ಮ ಕೂಡಲ ಸಂಗಮ ದೇವ ಕೋಲೆನ್ನ ಕೋ ಇದೆ ನಮ್ಮ ಕೂಡಲ ಸಂಗಮ ದೇವರು ಒಲಿಸುವ ಪರಿ.